ಫ್ರೆಂಡ್ಸ್, ಗೃಹಪ್ರವೇಶದ ಲಾಗ್. ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ, ನಾನು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಇದು ಗೃಹಪ್ರವೇಶದ ಲಾಗ್. ತುಂಬಾ ಚೆನ್ನಾಗಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ನೋಡೋದಕ್ಕೆ ಕಣ್ಣೆರಡು ಸಾಲದು ನಿಜವಾಗ್ಲೂ, ಅಷ್ಟು ತುಂಬಾ ಅದ್ಭುತವಾಗಿದೆ. ನೋಡ್ತಾ ಇದ್ದರೆ ಅಲ್ಲೇ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತು. ನೋಡಿ, ಒಂದೊಂದು ಎಷ್ಟು ಚೆನ್ನಾಗಿ ಜೋಡಣೆಯಾಗಿ ಯಾವ ರೀತಿ ಮಾಡಿದ್ದಾರೆ. ಆ ರಂಗೋಲಿಗಳನ್ನ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಒಂದೊಂದು ಅಷ್ಟು ಅದ್ಭುತವಾಗಿದೆ. ಸತ್ಯನಾರಾಯಣ ವ್ರತ ಮತ್ತು ಪೂಜೆ ಇಟ್ಕೊಂಡಿದ್ದಾರೆ. ಸತ್ಯನಾರಾಯಣ ಪೂಜೆ ವ್ರತನ ಕೇಳೋದ್ರಿಂದನೂ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಅದನ್ನು ಅದನ್ನು ನಡೆಸ್ಕೊಂಡು ಹೋಗೋದ್ರಿಂದನೂ ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಲಕ್ಷ್ಮೀ ಕಳಸನ ಹೇಗೆ ಕೂರಿಸಿದ್ದಾರೆ, ತುಂಬಾ ಅದ್ಭುತವಾಗಿದೆ. ನಿಜವಾಗ್ಲೂ ನೋಡ್ತಾ ಇದ್ದರೆ ಮನಸ್ಸಿಗೆ ಏನೋ ಒಂಥರ ಆನಂದ ಅನ್ನಿಸ್ತು. ಇದು ಕಿಚನ್ನು. ಕಿಚನಲ್ಲಿ ಬಂದು ಡೆಕೋರೇಷನ್ ಮಾಡಿರೋದು. ಬೆಳಗ್ಗೆನೆ ಹಾಲು ಶಾಸ್ತ್ರ ಆಗಿದೆ. ಐದೂವರೆಯಿಂದ ಆರು ಗಂಟೆಗೆ ಬಂದಿತ್ತಂತೆ. ನೋಡಿ, ಇದು ವಾರ್ಡ್ರೂಪು. ಇದು ಪಕ್ಕದಲ್ಲಿ ಏನಾದರೂ ಐಟಮ್ ಇಡೋಕ್ಕೆ ಅಂತ ಮಾಡಿರೋದು. ಇದು ಮೇಲ್ಗಡೆ ವಾರ್ಡ್ರೂಪು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಪಕ್ಕದಲ್ಲಿ ಗಾಳಿ ಬೆಳಕಿಗೆ ಅಂತ ಬಿಟ್ಕೊಂಡಿದ್ದಾರೆ. ಚಿಮಣಿ ನೋಡಿ ಎಷ್ಟು ಚೆನ್ನಾಗಿದೆ. ಈ ಚಿಮಣಿ ಹಾಕೋದ್ರಿಂದ ಮನೆ ಹವೆ ಎಲ್ಲ ಅದು ಕವರ್ ಮಾಡ್ಕೊಂಡಿದ್ರಿಂದ ಅಲ್ಲಿ ಅಂಟಾಗಲ್ಲ, ಒಂಥರ ಸೇಫ್ಟಿ ಇರುತ್ತೆ. ಹಂಗಾಗಿ ಚಿಮಣಿನ ಮಾಡಿಸ್ತಾರೆ. ಇದು ಬಂದು ಕಿಚನ್ನು. ಅಲ್ಲಿ ಡೈರೆಕ್ಟಾಗಿ ಕಾಣಿಸ್ತಿದೆಯಲ್ಲ ಅದು ಹಾಲು.
ಶ್ರದ್ಧೆಯಿಂದ ಭಕ್ತಿಯಿಂದ ವ್ರತವನ್ನು ಮಾಡ್ತಾರೆ. ಹಾಗೆ ಅನ್ನದಾನವನ್ನು ನಡೆಸ್ತಾರೆ. ಪರಿಪರಿಯಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಈ ಎಲ್ಲ ಮಂಗಳ ಕಾರ್ಯದಿಂದ ಭಗವಂತ ಸಂತುಷ್ಟನಾಗ್ತಾನೆ. ಮಹಾರಾಜನ ಶ್ರದ್ಧಾ ಭಕ್ತಿಗೆ ಮೆಚ್ಚಿ ಇರುವಂತಹ ಎಲ್ಲ ಶಾಪಗಳನ್ನು ವಿಮೋಚನೆ ಮಾಡಿ ಸಕಲ ಸೌಭಾಗ್ಯವನ್ನು ಉಂಟು. ಆ ಭಗವಂತನ ಅನುಗ್ರಹದಿಂದ ರಾಜ ದಂಪತಿಗಳು ನವಮಾಸದಲ್ಲಿ ಒಂದು ಗಂಡು ಸಂತಾನವನ್ನು ಪಡೆದುಕೊಳ್ತಾರೆ. ಗಂಡು ಮಗು ಹುಟ್ಟಿದಾಗ ಅತಿಯಾದ ಸಂತೋಷದಿಂದ ಮಹಾರಾಜ ಒಂದು ಸಂಕಲ್ಪವನ್ನು ಮಾಡಿಕೊಳ್ತಾನೆ. ನನಗೆ ಸಂತಾನಕ್ಕೆ ಕಾರಣೀಭೂತನಾಗಿರುವಂತಹ ಈ ಸತ್ಯದೇವರ ಪೂಜೆಯನ್ನು, ವ್ರತವನ್ನು ಪ್ರತಿ ವರ್ಷವೂ ನನ್ನ ಮಗನ ಜನ್ಮದಿನದಂದು ವ್ರತವನ್ನು ಮಾಡುತ್ತೇನೆ ಎಂದು ಸಂಕಲ್ಪಿಸಿ ಅದೇ ರೀತಿಯಾಗಿ ವರ್ಷ ವರ್ಷ ವ್ರತವನ್ನು ಮಾಡ್ತಾನೆ. ಇದರಿಂದ ಮಹಾರಾಜ ಅತಿಯಾದ ಸುಖವನ್ನ, ಒಳ್ಳೆಯ ರಾಜ್ಯಭಾರ, ಯಾವುದೇ ರೀತಿಯಾದ ಶತ್ರುಗಳ ಬಾಧೆ ಬರುವುದಿಲ್ಲ, ಕಳ್ಳಕಾಕರ ಕಾಟ ಇರುವುದಿಲ್ಲ, ಕಾಲ ಕಾಲಕ್ಕೆ ಮಳೆ, ಕಾಲ ಕಾಲಕ್ಕೆ ಬೆಳೆ ಎಲ್ಲವೂ ಕೂಡ ಸುಸಂಪನ್ನವಾಗಿಯೇ ನಡೆದುಕೊಂಡು ಬರ್ತಾ ಬರುತ್ತೆ. ಹೀಗೆ ಹತ್ತಾರು ವರ್ಷಗಳು ಕಳೆದಾಗ ಒಮ್ಮೆ ತನ್ನ ಮಗನ ಜನ್ಮದಿನದಂದು ವ್ರತವನ್ನು ಮಾಡುತ್ತಿರುವಂತಹ ಒಂದು ಸಂದರ್ಭ, ನದಿ ತೀರದಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ವ್ರತ ಮಾಡ್ತಾ ಇರ್ತಾರೆ. ಆ ಒಂದು ನದಿಯ ಮುಖಾಂತರವಾಗಿ ಒಬ್ಬ ವರ್ತಕ, ವಜ್ರ ವೈಡೂರ್ಯಗಳನ್ನ ವ್ಯಾಪಾರ ಮಾಡುವಂತಹ ಒಬ್ಬ ವರ್ತಕ ಸಾಗ್ತಾ ಇರ್ತಾನೆ. ಮಹಾರಾಜನನ್ನು ಕಂಡಂತಹ ವರ್ತಕ ಅತಿಯಾದ ಆಶ್ಚರ್ಯದಿಂದ ಅಲ್ಲಿ ಬಂದು ಕೇಳ್ತಾನೆ, ಸ್ವಾಮಿ, ನಿಮಗೆ ವಾಸ ಮಾಡಲು ಅರಮನೆ ಇದೆ, ಕೈ ಕಾಲುಗಳಿಗೆ ಆಳುಗಳಿದ್ದಾರೆ, ಇವೆಲ್ಲವರನ್ನು ಬಿಟ್ಟು ಈ ನದಿ ತೀರದಲ್ಲಿ ಎಂತಹ ಪೂಜೆ ಮಾಡ್ತಾ ಇದನ್ನು ಕೇಳಿದಂತಹ ಮಹಾರಾಜ ವರ್ತಕನಿಗೆ ತನ್ನ ವೃತ್ತಾಂತವನ್ನು ಹೇಳಿಕೊಳ್ತಾನೆ. ಯಾವಾಗ ಸಂತಾನವಾಗಿ ವ್ರತವನ್ನು ಮಾಡಿದೆ, ಯಾವ ವರ್ಷ ನಾನು ವ್ರತವನ್ನು ಮಾಡಿದನೋ ಆ ವರ್ಷ ನನಗೆ ಪುತ್ರ ಪ್ರಾಪ್ತವಾಯಿತು. ಹಾಗಾಗಿ ನನ್ನ ಮಗನ ಒಳಿತಿಗಾಗಿ, ರಾಜ್ಯದ ಏಳಿಗೆಗಾಗಿ ಪ್ರತಿ ವರ್ಷವೂ ವ್ರತವನ್ನು ಮಾಡ್ತಾನೆ.
ಕೊಡ್ತಾವ್ನಿ ನಮ್ಮ ಹೊಲದಲ್ಲಿ
ಇದೆಲ್ಲವನ್ನ ಕೇಳಿದಂತಹ ವರ್ತಕ ಮಹಾರಾಜನಿಗೆ ನಮಸ್ಕರಿಸಿ ಬೇಡಿಕೊಳ್ತಾನಂತೆ, ಸ್ವಾಮಿ, ನಾನೂ ಕೂಡ ಸಂಸಾರಸ್ಥನಾಗಿದ್ದೇನೆ, ನನಗೂ ಸಂತಾನ ಭಾಗ್ಯ ಪ್ರಾಪ್ತವಾಗಲಿಲ್ಲ. ನೀವು ಹೇಳಿರುವಂತಹ ಆ ದೇವತೆಯ ಪೂಜೆಯಿಂದ ಸಂತಾನ ಪ್ರಾಪ್ತವಾಗುವುದಾದರೆ ನನಗೂ ವ್ರತದ ವಿಚಾರವನ್ನು ತಿಳಿಸಿ ಎಂದು ಬೇಡಿಕೊಂಡು ಸತ್ಯನಾರಾಯಣ ವ್ರತದ ಎಲ್ಲ ವಿಚಾರವನ್ನ ತಿಳಿದು ತನ್ನ ಮನೆಗೆ ಶೀಘ್ರವಾಗಿ ಹೋಗಿ ಧರ್ಮಪತ್ನಿಯಾಗಿರುವಂತಹ ಲೀಲಾವತಿ ಅವಳ ಬಳಿಯಲ್ಲಿ ವ್ರತದ ವಿಚಾರವನ್ನು ತಿಳಿಸಿ, ನಮಗೆ ಯಾವಾಗ ಸಂತಾನ ಪ್ರಾಪ್ತವಾಗುವುದೋ ಆಗ ನಮ್ಮ ಮನೆಯಲ್ಲೂ ಸತ್ಯದೇವರ ವ್ರತವನ್ನು ಮಾಡೋಣ ಎಂದು ಸಂಕಲ್ಪಿಸಿ ದೇವರ ಮನೆಯಲ್ಲಿ ದೀಪವನ್ನು ಅಂಟಿಸಿ ಪರಿ ಪರಿಯಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾರೆ. ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿರುವಂತಹ ಸಂಕಲ್ಪ, ಆ ಒಂದು ಶ್ರದ್ಧಾ ಭಕ್ತಿಗೆ ಮೆಚ್ಚಿದಂತಹ ಭಗವಂತ ಅವರ ಸಂಕಲ್ಪಕ್ಕೆ ಮಾತ್ರ ಅನುಗ್ರಹಿಸುತ್ತಾನೆ. ಸ್ವಾಮಿ ಅವನಿಗೆ ಅನುಗ್ರಹಿಸುತ್ತಾನೆ. ಭಗವಂತನ ಅನುಗ್ರಹದಿಂದ ಕಾಷ್ಟಗ್ರಾಹಿಯು ಕೂಡ ಭೂಲೋಕದಲ್ಲಿ ಸಿಗುವಂತಹ ಎಲ್ಲ ರೀತಿಯ ಸುಖ ಜೀವನವನ್ನ ಅನುಭವಿಸಿ ಅಂತ್ಯಕಾಲಕ್ಕೆ ವಿಷ್ಣು ಸಾನ್ನಿಧ್ಯವನ್ನು ಸೇರುತ್ತಾರೆ ಎಂಬಲ್ಲಿಗೆ ಸ್ಕಾಂದ ಪುರಾಣದಲ್ಲಿ ತಿಳಿಸಲ್ಪಟ್ಟಂತಹ ಸತ್ಯನಾರಾಯಣ ವ್ರತ ಕಥೆಯ ದ್ವಿತೀಯೋಧ್ಯಾಯ ಸಮಾಪ್ತಿ. ಲಕ್ಷ್ಮೀ ಸಮೇತಾಯ ಸತ್ಯನಾರಾಯಣ ಸ್ವಾಮಿನೇ ನಮಃ. ಈ ಕಾಯಿ ಮೇಲೆ ಒಂದಿಷ್ಟು ನೀರು ಹಾಕಿ. ಪುರತಃ ಸ್ಥಾಪಿತ ನಾರಿಕೇಳ ಖಂಡಕದಲೇ ಪ್ರಮುಖತಾಂಬೂಲ ನೈವೇದ್ಯಂ ಕೈ ತೊಳಸಿ ಐದು ಬಾರಿ.
ಸಹಿತ ನೀವು ನಮಗೆ
ಪ್ರಥಮಾತ್ಮನೇ ಸ್ವಾಹ, ದ್ವಿತೀಯಾತ್ಮನೇ ಸ್ವಾಹ, ತೃತೀಯಾತ್ಮನೇ ಸ್ವಾಹ, ಚತುರ್ಥಾತ್ಮನೇ ಸ್ವಾಹ, ಪಂಚಭೂತ ಪ್ರಾಣಾತ್ಮನೇ ಸ್ವಾಹ.
ಬರ್ತೀನಿ ಅಂತ ಬಂದ್ರು ಅಂತಾರೆ, ಹೋಗಂತ
ನಾರಿಕೇಳ ಖಂಡ ಪ್ರಮುಖತಾಂಬೂಲ ನೈವೇದ್ಯಂ ನಿವೇದಯಾಮಿ.
ನಮ್ಮ ಕೆಳಗೆ
ಬಲಿಂ ಹರ ಹೆಸರಿಟ್ಟು ನಾಮಕರಣ ಮಾಡ್ತಾರೆ. ನಾಮಕರಣದ ಸಮಯದಲ್ಲಿ ಆ ವರ್ತಕನ ಹೆಂಡತಿ ಹೇಳ್ತಾಳಂತೆ, ಸ್ವಾಮಿ, ನಮಗೆ ಸಂತಾನವಾಗಲಿ ಎಂಬಂತಹ ಆಸೆಯಿಂದ ಒಂದು ವ್ರತವನ್ನು ಹಮ್ಮಿಕೊಂಡಿದ್ದೇವೆ, ಸಂಕಲ್ಪ ಮಾಡಿಕೊಂಡಿದ್ದೇವೆ, ಆ ವ್ರತವನ್ನು ಈಗ ಮಾಡೋಣ. ಆದರೆ ಮನುಜನ ಗುಣವೇ ಹಾಗೆ, ಯಾವುದಾದ್ರು ಒಂದು ಬೇಕು ಎಂದಾದಾಗ ಭಗವಂತನನ್ನ ಅತಿಯಾಗಿ ಪೂಜಿಸುವುದು, ಪ್ರಾರ್ಥಿಸುವುದು, ಎಲ್ಲ ರೀತಿಯ ಪೂಜೆ ಪುನಸ್ಕಾರವನ್ನ ಹರಕೆಗಳನ್ನು ಮಾಡಿಕೊಳ್ಳುವುದು, ಅದೆಲ್ಲ ಪ್ರಾಪ್ತವಾದ ನಂತರದಲ್ಲಿ ಭಗವಂತನನ್ನ ಮರೆಯುವುದು. ಏನು ಹರಕೆ ಮಾಡಿಕೊಂಡಿರ್ತೇವೋ ಗೊತ್ತಿರುವುದಿಲ್ಲ, ಯಾವ ರೀತಿ ಪ್ರಾರ್ಥನೆ ಮಾಡಿರ್ತೀವೋ ಗೊತ್ತಿರುವುದಿಲ್ಲ. ಆ ಒಂದು ಖುಷಿಯಲ್ಲಿ ಎಲ್ಲವನ್ನ ಮರೆತು ಹೋಗುವಂಥದ್ದು ಎರಡೂ ಕೂಡ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ಭಾಃ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತತ್ಸತ್ಕೃಷ್ಣಾರ್ಪಣಮಸ್ತು. ನೀರನ್ನು ಕುಡಿರೀತ. ಕೇಶವಾಯ ಸ್ವಾಹ ಮೂರು ಬಾರಿ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ. ಆ ಪವಿತ್ರ ವಿಸರ್ಜನೆ ಮಾಡಿ ಗಂಟನ್ನ ಬಿಚ್ಚಿಬಿಟ್ಟು ಇದ್ರೊಳಗೆ ಹಾಕಿ, ಆಮೇಲೆ ಕೈಗೆ ಒಂಚೂರು ನೀರು ಹಾಕಿ, ಆಯ್ತಾ? ಹೋಮ ಹರಯೇ
ಇದು ಬಂದು ಡೂಪ್ಲೆಕ್ಸ್ ಮನೆ. ಫಸ್ಟ್ ತೋರಿಸ್ದ್ನಲ್ಲ ಅದು ಕಿಚನ್ ಆದಮೇಲೆ ಇದು ಒಂದು ರೂಮು. ಫಸ್ಟ್ ಫ್ಲೋರಲ್ಲಿ ಒಂದು ರೂಮು, ಒಂದು ಹಾಲು, ಒಂದು ಡೈನಿಂಗ್ ಹಾಲು ಮತ್ತು ಒಂದು ವಾಶ್ರೂಮ್ ಬರುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಚಿತ್ರ ಮಾಡಿದ್ದಾರೆ. ಇದು ಬಂದು ಕಾಟ್ ಆಲ್ರೆಡಿ ಫಿಕ್ಸ್ ಮಾಡಿದ್ದಾರೆ ಇವರು, ಡಬಲ್ ಕಾಟು. ಅದ್ರ ಮೇಲೆ ಚಿತ್ರ ಎಲ್ಲ ಬಿಡಿಸಿದ್ದಾರೆ ನೋಡಿ, ಅಲಂಕರಿಸಿದ್ದಾರೆ. ಇಲ್ಲೂ ರೂಮಲ್ಲಿ ಎಲ್ಲರೂ ಕೂತಿದ್ರು, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಸ್ವಲ್ಪ ಸ್ವಲ್ಪ. ಈ ಕಡೆ ವಾರ್ಡ್ರೂಬ್ ಎಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ. ಆ ಕಡೆ ಸೈಡ್ ಒಂದು ಮಿರರ್ ಮಾಡಿದ್ದಾರೆ. ಈ ಕಡೆ ತುಂಬಾ ಚೆನ್ನಾಗಿದೆ. ವಿಂಡೋಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡೋದಕ್ಕೆ. ಈ ಕಡೆ ಎಲ್ಲ ಐಟಮ್ಸ್ ಎಲ್ಲ ಪೂರ್ತಿ ಇಟ್ಬಿಟ್ಟವ್ರೆ, ಹಂಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸ್ವಲ್ಪ ಸ್ವಲ್ಪ ಕ್ಯಾಪ್ಸ್ ಮಾಡಿದ್ದೀನಿ, ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೆಳಗಡೆ ಬಂದು ಒಂದು ರೂಮ್ ಬರುತ್ತೆ. ಇಲ್ಲಿ ಬಂದು ಈ ರೂಮ್ ಆದಮೇಲೆ ಹಾಲಲ್ಲಿ ಪೂರ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಎಲ್ಲ ಜನ ಎಲ್ಲ ಇದ್ರಲ್ಲ ಹಂಗಾಗಿ. ಇದು ಫಸ್ಟ್ ಫ್ಲೋರು, ಮೇಲ್ಗಡೆ ಹೋಗ್ತಾ ಇರೋದು ಇದು. ಇದು ಡೂಪ್ಲೆಕ್ಸ್ ಅಂತಂದರೆ ಇದು ಈಗ ನಾವು ಮೇಲ್ಗೆ ಹೋಗ್ತಾ ಇರೋದು. ಮೇಲ್ಗಡೆ ಬಂದು ಎರಡು ರೂಮ್ ಬರುತ್ತೆ. ಕೆಳಗಡೆ ಒಂದು ರೂಮು, ಮೇಲ್ಗಡೆ ಎರಡು ರೂಮು. ಇದು ಮೇಲ್ಗಡೆ ಬರೋದು. ಇಲ್ಲೂ ಸ್ವಲ್ಪ ಟಿ ವಿ ಕ್ಯಾಬಿನೆಟ್ ಮಾಡಿಸೋರೆ, ಎಲ್ಲ ವುಡ್ಡಲ್ಲೇ ಮಾಡಿಸಿರೋದು ಇವರು. ತುಂಬ ಚೆನ್ನಾಗಿ ಬಂದಿದೆ ಮನೆ ಮಾತ್ರ, ತುಂಬ ದೊಡ್ಡದಾಗೂ ಬಂದಿದೆ ಮನೆ. ಇಲ್ಲಿ ಬಂದು ಡಬಲ್ ಬೆಡ್ರೂಮ್ ಬಂದಿದೆ. ಕೆಳಗಡೆ ಒಂದು ಸಿಂಗಲ್ ಇದೆ, ಇಲ್ಲಿ ಬಂದು ಡಬಲ್ ಬೆಡ್ರೂಮ್ ಇದೆ. ಈ ಕಡೆ ಒಂದು ರೂಮ್ ಇದೆ, ಅಲ್ಲಿ ಆಪೋಸಿಟ್ ಒಂದು ರೂಮ್ ಇದೆ, ಎರಡು ರೂಮ್ ಇದೆ. ತುಂಬ ಚೆನ್ನಾಗಿದೆ ಮನೆ ಮಾತ್ರ ನೋಡೋದಕ್ಕೆ. ಒಂದೊಂದೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ವುಡ್ ವರ್ಕ್ ಅಂತೂ ಸೂಪರ್ ಅಂದರೆ ಸೂಪರು. ಆಲ್ರೆಡಿ ಎಲ್ಲ ರೂಮಲ್ಲೂ ಕಾಟ್ ಫಿಕ್ಸ್ ಮಾಡಿದ್ದಾರೆ ನೋಡಿ. ವಿಂಡೋಸ್ ಅಂತೂ ಗಾಳಿ ಬೆಳಕಿಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ವಿಂಡೋಸು ಬೆಳಕು ಅಷ್ಟು ಚೆನ್ನಾಗಿ ಕವರ್ ಆಗುತ್ತೆ. ಈ ಮನೆ ಹೇಗೆ ಅಂತಂದರೆ ಇವರು ಗ್ರೌಂಡ್ ಫ್ಲೋರಲ್ಲಿ ಒಂದು ಹಾಲು, ಅಡುಗೆ ಮನೆ, ಕಿಚನ್ ಮಾಡಿದರೆ ಅದ್ರ ಮೇಲೆ ಫಸ್ಟ್ ಫ್ಲೋರಲ್ಲಿ ಡೂಪ್ಲೆಕ್ಸ್ ಮನೆ ಮಾಡ್ಕೊಂಡಿರೋದು. ಇದರಿಂದ ಮೇಲ್ಗಡೆನೂ ಎರಡು ಫ್ಲೋರ್ ಮನೆ ಬಂದಿದೆ. ಹಂಗಾಗಿ ನಾನು ಅಂದ್ಕೊಂಡಿದ್ದೆ ಇದು ಸೆಂಟ್ರಲ್ ಮಾಡ್ಕೊಂಡಿದ್ದಾರೆ, ಗಾಳಿ ಬೆಳಕು ಆಗಲ್ಲ ಬರಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಮಾತ್ರ ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡಿ ಮಾಡಿದ್ದಾರೆ. ಗಾಳಿ ಬೆಳಕು ಅಂತೂ ತುಂಬಾ ಸೂಪರ್ ಇದೆ. ಇದು ಸೆಂಟ್ರಲ್ ಬಂದಿರೋ ಟೂ ಪ್ಲಸ್ ಮನೆ. ಇದನ್ನು ಹೊರಗಡೆಯಿಂದನೂ ಮೆಟ್ಲು ಬಂದಿದೆ, ಒಳಗಡೆಯಿಂದನೂ ಮೆಟ್ಲು ಬಂದಿದೆ. ಇದು ಮೇಲ್ಗಡೆ ಬಾಡಿಗೆಗೆ ಮಾಡಿರೋದು. ನಾವು ಹೋಗ್ತಿದ್ದೀವಲ್ಲ, ಇದು ಬಾಡಿಗೆಗೆ ಫಸ್ಟ್ ಫ್ಲೋರ್. ಇದು ಬಂದು ಫಸ್ಟು ಸೆಕೆಂಡು ಇವರೇ ಮಾಡ್ಕೊಂಡಿದ್ದಾರೆ. ಈಗ ತರ್ಡ್ ಫ್ಲೋರ್ ಇದು ಬಾಡಿಗೆಗೆ ಮಾಡಿರೋದು. ಬಾಡಿಗೆಗೆ ಮಾಡಿರೋದ್ರಿಂದ ನಾನು ಅಂದ್ಕೊಂಡೆ ಸೆಂಟ್ರಲ್ಲಿ ಗಾಳಿ ಬೆಳಕು ಕಮ್ಮಿ ಆಗುತ್ತೆ ಅಂತ. ತುಂಬಾ ಪ್ಲ್ಯಾನಿಂಗ್ ಮಾಡಿ ಚೆನ್ನಾಗಿ ಮಾಡೋರೆ. ಗಾಳಿ ಬೆಳಕಂತೂ ಸೂಪರ್ ಅಂದರೆ ಸೂಪರು. ಇದು ಬಾಡಿಗೆಗೆ ಮಾಡಿದ್ದಾರೆ. ಆಲ್ರೆಡಿ ಡಬಲ್ ಬೆಡ್ರೂಮ್ ಇದು. ಇದು ನೋಡಿ ಟಿ ವಿ ಕ್ಯಾಬಿನೆಟು. ಇದೊಂದು ಹಾಲು, ಅದು ಡೈರೆಕ್ಟ್ ನೋಡ್ತಿದ್ದೀರಾ ಅದು ಕಿಚನು. ಅದ್ರ ಪಕ್ಕದಲ್ಲಿ ಒಂದು ರೂಮು. ಮತ್ತು ಇದು ದೇವರ ಮನೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೋಡಿ, ಈ ಕಡೆ ಪಕ್ಕದಲ್ಲಿ ಬಿಟ್ಟಿರೋದ್ರಿಂದ ಇದು ಗಾಳಿ ಬೆಳಕು ಮನೆಗೆ ತುಂಬಾ ಚೆನ್ನಾಗಿ ಕವರ್ ಆಗುತ್ತೆ. ಅಲ್ಲಿ ಸ್ಟೋರೇಜ್ ಥರನೂ ಮಾಡಿದ್ದಾರೆ, ಗಾಳಿ ಬೆಳಕಿಗೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಆ ಕಡೆ ಒಂದು ರೂಮ್ ಇದೆ, ಅಲ್ಲಿ ವಾಶ್ರೂಮ್ ಇದೆ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಮನೆ ಮಾತ್ರ, ಅದ್ಭುತವಾಗಿ ಬಂದಿದೆ. ಒಂದು ಏನೇ ಆದರೂ ಸೈಟು ದೊಡ್ಡದಿದ್ರೇ ಚೆನ್ನಾಗಿ ಬರೋದು. ಇಲ್ಲಿ ನೋಡಿ, ವಿಂಡೋಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು, ಸೂಪರಾಗಿ ಬಂದೈತೆ. ಗಾಳಿ ಬೆಳಕಿಗೆ ಎಷ್ಟು ಚೆನ್ನಾಗಿ ಮಾಡೋರು ನೋಡಿ. ವಾರ್ಡ್ರೋಬ್ ಪ್ಲ್ಯಾನಿಂಗು, ವಿಂಡೋಸು. ಇಲ್ಲೇ ಎರಡು ರೂಮಲ್ಲೂ ಅಟ್ಯಾಚ್ ಬಾತ್ರೂಮ್ ಮಾಡಿಸಿದ್ದಾರೆ ಒಂದು. ಇದು ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ. ವಿಂಡೋಸ್ ಮಾತ್ರ ಸೂಪರ್ ಅಂದರೆ ಸೂಪರು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲನೂ ತುಂಬಾ ಚೆನ್ನಾಗಿ ಬಂದಿದೆ ನೋಡೋದಕ್ಕೆ. ಇದು ಬಂದು ಆಲ್ಮೋಸ್ಟ್ ಹೊರಗಡೆ ಒಂದು ವಾಶ್ರೂಮ್ ಮಾಡಿದ್ದಾರೆ. ಇದು ಚೆನ್ನಾಗಿದೆ, ಎಲ್ಲ ಅದ್ಭುತನೇ ಅನ್ಬೋದು. ನಾನು ಅಂದ್ಕೊಂಡಿದ್ದೆ ಬೆಳಕು ಕಮ್ಮಿ ಆಗಿಬಿಡ್ತೇನೋ, ಇವ್ರು ಸೆಂಟ್ರಲ್ ಮಾಡ್ಕೊಬಿಟ್ಟವ್ರೆ ಡೂಪ್ಲೆಸ್ ಮನೆ, ಇವರು ಫಸ್ಟು ಸೆಕೆಂಡು ಬಾಡಿಗೆಗೆ ಮಾಡಿಬಿಟ್ಟು ಮೇಲ್ಗಡೆ ಮಾಡ್ಕೊಂಡಿದ್ದಾರೆ ಡೂಪ್ಲೆಸ್ಸು ಚೆನ್ನಾಗಿರೋದು ಅಂತ ನಾನು ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ ಅವ್ರ ಪ್ಲ್ಯಾನಿಂಗ್ ತುಂಬಾ ಚೆನ್ನಾಗಿದೆ. ಅಂದ್ರೆ ಗಾಳಿ ಬೆಳಕಿಗೆ ಸುತ್ತ ಬಿಟ್ಟಿದ್ದಾರೆ, ಹಂಗಾಗಿ ಕೊರತೆನೇ ಇಲ್ಲ. ಇದು ಫುಲ್ಲು ಲಾಸ್ಟ್ ಫ್ಲೋರು. ಇಲ್ಲಿ ಬಂದು ಒಂದು ಹಾಲು ಅಡುಗೆ ಮನೆ ಒಂದು ರೂಮ್ ಮಾಡವ್ರೆ. ಇಲ್ಲೂ ಒಂದು ಬಾಡಿಗೆ ಬರೋ ಥರ ಮಾಡ್ಕೊಂಡವ್ರೆ. ಇವ್ರು ಹೆಂಗೆ ಅಂತಂದರೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಇವ್ರು ಮಾಡ್ಕೊಂಡವ್ರೆ. ಅದರಿಂದ ಸೆಕೆಂಡ್ ಫ್ಲೋರು ಅದು ಮೇಲ್ಗಡೆ ಒಂದು ಫ್ಲೋರು ಬಾಡಿಗೆಗೆ ಮಾಡಿಕೊಟ್ಟಿದ್ದಾರೆ. ಮೂರು ಬಾಡಿಗೆ ಬರೋ ಥರ ಮಾಡಿರೋದು. ಇದು ನೋಡಿ, ಇದೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ. ಓಪನ್ ಕಿಚನ್ ಬಂದಿರೋದು. ಓಪನ್ ಕಿಚನ್ ಬಂದಿರೋದ್ರಿಂದ ಚೆನ್ನಾಗಿದೆ ಮನೆ ನೋಡೋಕ್ಕಂತೂ ತುಂಬಾ ಅದ್ಭುತವಾಗಿ ಕಾಣಿಸ್ತಿದೆ. ಆ ಕಡೆ ಸ್ಟೋರೇಜ್ಗೆ ಅಂತ ಬಿಟ್ಕೊಂಡಿರೋದು, ಅದರಿಂದನೇ ಮನೆಗೆ ಬೆಳಕು ಗಾಳಿ ಚೆನ್ನಾಗಿ ಹೊಡಿತಾ ಇರೋದು, ಆ ಕಡೆ ಬಿಟ್ಟಿರೋದ್ರಿಂದನೇ ಗ್ಯಾಪು. ಇದು ಬಂದು ನೋಡಿ ಒಂದು ರೂಮು, ಒಂದು ಹಾಲು, ಅಡುಗೆ ಮನೆ. ಇದು ಬಂದು ನೋಡಿ ಎಲ್ಲ ಇದರಲ್ಲೂ ಚೆನ್ನಾಗಿ ಬಿಟ್ಟವ್ರೆ. ವಿಂಡೋಸು, ವಾರ್ಡ್ರೂಪು ಅಂತೂ ಸೂಪರ್ ಅಂದರೆ ಸೂಪರು. ಎಲ್ಲ ಇದಕ್ಕೂ ಕಾಟೆಲ್ಲ ಫಿಕ್ಸ್ ಮಾಡಿದ್ದಾರೆ ಆಲ್ರೆಡಿ. ಬಾಡಿಗೆಗೆ ಬರೋರ್ಗು ಕಾಟ್ ಫಿಕ್ಸ್ ಮಾಡಿದ್ದಾರೆ. ಅಂದರೆ ಆಲ್ಮೋಸ್ಟ್ ಈಗ ಎಲ್ಲರೂ ಹಾಗೆ ಮಾಡ್ತಾರೆ, ಕಾಟು ಮತ್ತು ಫ್ಯಾನ್ ಎಲ್ಲ ಫುಲ್ ಫಿಟ್ಟಿಂಗ್ ಮಾಡಿಬಿಡ್ತಾರೆ, ಬಂದೆಲ್ಲ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈಗ ಅವ್ರುಗಳೇ ಮಾಡಿ ಬಾಡಿಗೆಗಳು ಜಾಸ್ತಿ ಕೊಡ್ತಾರೆ. ಎಲ್ಲ ಕಡೆಯೂ ಹಾಗೆ ಮಾಡ್ತಾ ಇರೋದು ಇವಾಗ. ಇದು ಹೊರಗಡೆ ನೋಡಿ, ವಾಶ್ ಮಾಡೋದಕ್ಕೆ, ಬಟ್ಟೆ ವಾಶ್ ಮಾಡೋದಕ್ಕೆಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಪ್ಯಾಸೇಜ್ ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಮೇಲ್ಗಡೆ ಎಲ್ಲ ಕವರಿಂಗು ಸೂಪರ್ ಅಂದರೆ ಸೂಪರು, ಎಷ್ಟು ಚೆನ್ನಾಗಿದೆ. ಇದು ಬಂದು ನಾಗದೇವನಹಳ್ಳಿ, ಕೆಂಗೇರಿ ಹತ್ರ ನಾಗದೇವನಹಳ್ಳಿ ಇದು ಮನೆ ಕಟ್ಟಿರೋದು. ಫ್ರೆಂಡ್ ಮನೆ, ಹದಿನೆಂಟು ವರ್ಷದ ಸ್ನೇಹ ನಮ್ಮದು, ಅವರು ಮನೆ ಕಟ್ಟಿದ್ದಾರೆ.